ನಮಸ್ಕಾರ ವೀಕ್ಷಕರೇ, ಜೀವನ ಒಂದು ಜಟಕಾ ಬಂಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಭಗವದ್ಗೀತೆಯಲ್ಲಿ ಒಂದು ಸಂದೇಶವನ್ನು ಹೇಳಿದ್ದಾರೆ. ಏನಂತ ಹೇಳಿದಾರೆ ಅಂತ ಹೇಳಿದರೆ, ಫಸ್ಟ್ ನೀಟಾಗೆಲ್ಲ ಓದ್ಬಿಡ್ತೀನಿ. ಇನ್ನೊಬ್ಬರ ಬದುಕಲ್ಲಿ ಇಣುಕಿ ನೋಡುತ್ತಾ, ಇನ್ನೊಬ್ಬರ ಸಂಸಾರದ ಬಗ್ಗೆ ಮಾತನಾಡುತ್ತಾ ಕಾಲಹರಣ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಕೊಳೆತು ನಾರುತ್ತಿರುವಾಗ ಹೊಲಸನ್ನು ಮೊದಲು ಸ್ವಚ್ಛ ಮಾಡಿಕೊಳ್ಳಿ. ಕಂಡವರ ಮನೆಯ ಕತೆ ಕೇಳಿ ನೀವು ಏನು ಸಾಧಿಸಲು ಸಾಧ್ಯವಿಲ್ಲ. ಇಲ್ಲಿ ಯಾರೂ ಯಾರಿಗೂ ಪಾಠ ಕಲಿಸಲು, ಬುದ್ಧಿ ಕಲಿಸಲು ಅಧಿಕಾರ ಇಲ್ಲ. ಪ್ರತಿ ಜೀವಿಗೂ ಹುಟ್ಟು ಸಾವು, ಕಷ್ಟ ಸುಖ, ನೋವು ಸಂಕಷ್ಟಗಳಿಗೆ ಹಣೆಬರಹ ಕಾರಣ. ಕಾಲಚಕ್ರದೊಳಗೆ ಯಾರನ್ನ ಮೇಲೆ ಎತ್ತಬೇಕು, ಯಾರನ್ನ ಪಾತಾಳಕ್ಕೆ ತುಳಿಯಬೇಕು ಕಾಲ ನಿರ್ಣಯ ಮಾಡುತ್ತದೆ. ಹಾವು ಅರಣ್ಯದಲ್ಲಿ ಇರಬೇಕು, ಹದ್ದು ಆಕಾಶದಲ್ಲಿ ಇರಬೇಕು. ಮನುಷ್ಯ ಸತ್ಯಧರ್ಮ ಸ್ವಂತ ಬುದ್ಧಿಯಿಂದ ನಡೆಯಬೇಕು. ಅದಲು ಬದಲು ಆದರೆ ನಿಮ್ಮ ವಂಶ ಸರ್ವನಾಶ. ವೀಕ್ಷಕರೇ, ಎಷ್ಟು ಚೆನ್ನಾಗಿ ಈ ಭಗವದ್ಗೀತೆಯಲ್ಲಿ ಒಂದು ಸಂದೇಶವನ್ನು ಹೇಳಿದ್ರಪ್ಪ ಅಂತ ಹೇಳಿದ್ರೆ ನೋಡ್ರಿ, ಇನ್ನೊಬ್ಬರ ಬದುಕಲ್ಲಿ ಇಣುಕಿ ನೋಡುತ್ತಾ ಇನ್ನೊಬ್ಬರ ಸಂಸಾರ ಬಗ್ಗೆ ಮಾತನಾಡಲು ಕಾಲಹರಣ ಮಾಡಬೇಡಿ. ಅಂದರೆ ಈಗಿನ ಜಗತ್ತಿನೊಳಗೆ ಮಾತ್ರ ಏನೈತಪ್ಪ ಅಂತ ಹೇಳಿದ್ರೆ, ತಮ್ಮ ಬದುಕಿನಾಗ ಏನು ನಡೆಯತೈತೆ ಅನ್ನೋದು ಯೋಚನೆನೇ ಇರೋದಿಲ್ಲ ಕೆಲವ್ರಿಗೆ ಮಾತ್ರ. ಕೆಲವೊಬ್ಬರು ತಮ್ಮ ಪಾಡಿಗೆ ತಾವು ಇರ್ತಾರೆ, ಇನ್ನೂ ಕೆಲವೊಬ್ಬರು ಇರ್ತಾರೆ ತಮ್ಮ ಮನೆಗೆ ಏನು ನಡೆಯತೈತಿ, ತಮ್ಮ ಜೀವನ್ದಾಗ ಏನು ಆಗತೈತಿ ಅದ್ರ ಬಗ್ಗೆ ಅವ್ರಿಗೆ ಖಬರ್ ಇರೋದಿಲ್ಲ ರೀ. ಅದ್ರ ಬಗ್ಗೆ ಅವ್ರು ಗಮನನೇ ಕೊಡ್ತಾ ಇರೋಂಗಿಲ್ಲ. ಇನ್ನೊಬ್ರ ಜೀವನ್ದಾಗ ಏನಾಗ್ತೈತಿ, ಅವ್ರ ಜೀವನ ಚೆನ್ನಾಗಾಗೈತೆ, ಚೆನ್ನಾಗಿ ನಡೆಯತೈತಪ್ಪ ಅಂತೇಳಿದ್ರೆ ಅವ್ರ ಜೀವನನ ಹೆಂಗೆ ಹಾಳು ಮಾಡಲಿ, ಅಥವಾ ಅವ್ರ ಮಧ್ಯೆ ಜಗಳ ನಡೆಯತೈತೆ ಅಂದ್ರೆ ಇನ್ನೂ ಸ್ವಲ್ಪ ಹೆಂಗೆ ಜಗಳ ಹಚ್ಚಲಿ, ಅಥವಾ ಕುತೂಹಲ ಇನ್ನೊಬ್ರ ಮನೆಯಲ್ಲಿ ನಾವು ಏನು ನಡೆಯತೈತಿ ಏನಿಲ್ಲ ಏನು ಆಗತೈತಿ ಅದನ್ನೇನು ಹಾಳು ಮಾಡಬೇಕು ಅದನ್ನು ಉಳಿಸ್ಬೇಕು, ಇನ್ನೊಬ್ಬರ ಬಗ್ಗೆ ಚಿಂತೆನೇ ಮಾಡ್ತೀವಿ ಹೊರತಾಗಿ ನಮ್ಮ ಮನೇಲಿ ನಾವು ಏನು ನಡೆಯತೈತಿ ಏನಿಲ್ಲ, ನಮ್ಮ ಜೀವನ್ದಾಗ ಏನು ನಡೆಯತೈತಿ, ಎಷ್ಟು ಕಷ್ಟ ಐತಿ, ಎಷ್ಟು ದುಃಖ ಐತಿ, ಎಷ್ಟು ಸಂತೋಷ ಐತಿ, ಅದ್ರ ಬಗ್ಗೆ ಗಮನನೇ ಇರೋದಿಲ್ಲ. ಅವ್ರ ಇವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ನಮ್ಮ ಜೀವನದ ಬಗ್ಗೆ, ನಮ್ಮ ಬದುಕದ ಬದುಕಿನ ಬಗ್ಗೆ ನಾವು ಯೋಚನೆ ಮಾಡಿದರೆ, ನಮ್ಮ ಬದುಕಿನಲ್ಲಿ ಏನಾದರೂ ಕಷ್ಟಗಳಿದ್ದರೆ ಅದನ್ನು ಯಾವ ರೀತಿ ನಾವು ಪರಿಹಾರ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ. ನಾವು ಜೀವನದಲ್ಲಿ ಹಿಂದೆ ಇದ್ವಪ್ಪ ಅಂತ ಹೇಳಿದ್ರೆ ಮುಂದೆ ಬರ್ಲಿಕ್ಕೆ ನಾವು ಏನು ಮಾಡ್ಬೇಕು ಅಂತೇಳಿ ಯೋಚನೆ ಮಾಡಿದಾಗ ಅವು ದಾರಿ ಕೂಡ ನಮ್ಗೆ ಸಿಗ್ತಾವೆ. ಆದ್ರೆ ನಾವೇನು ಮಾಡ್ತೀವಪ್ಪ ಅಂತೇಳಿದ್ರೆ ಅದನ್ನು ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗ್ತೀವಿ. ಆದ್ದರಿಂದ ಯೋ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು, ಬೇರೆಯವ್ರ ಬದುಕಿನ ಬಗ್ಗೆ ಚಿಂತಿಸೋದು ಬಿಟ್ಟು, ನಮ್ಮ ಬದುಕಿನಲ್ಲಿ ಏನಾಗತೈತಿ ಏನಿಲ್ಲ, ನಾ ಏನು ಸರಿ ಮಾಡ್ಕೋಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು.
ಮತ್ತು ನಮ್ಮ ನಿಮ್ಮ ಮನೆಯಲ್ಲಿ ಕೊಳೆತು ನಾರುತ್ತಿರುವಾಗ ಹೊಲಸನ್ನು ಮೊದಲು ಸ್ವಚ್ಛ ಮಾಡಿಕೊಳ್ಳಿ. ಕಂಡವರ ಮನೆಯ ಕತೆ ಕೇಳಿ ನೀವು ಏನು ಏನು ಸಾಧಿಸಲು ಸಾಧ್ಯವಿಲ್ಲ. ಮೊದಲು ನಮ್ಮನೆ ತ ನಮ್ಮ ಮನೇಲಿರ್ತಕ್ಕಂಥ ಹೊಲಸನ್ನು ನಾವೇನು ಮಾಡ್ಕೋಬೇಕು? ಕ್ಲೀನ್ ಮಾಡ್ಕೋಬೇಕು. ನಮ್ಮ ಮನೆ ತುಂಬ ಕಸ ಬಿದ್ದೈತಿ, ಏನು ಯಾವ ರೂಮ್ನಾಗ ನೋಡಿದ್ರು ಅಷ್ಟೊಂದು ಕಸ ಬಿದ್ದಿರುತ್ತೆ. ಅಂದರೆ ನಮ್ಮ ಮನಸ್ಸಿರ್ಬೋದು, ನಮ್ಮ ಮನೆ ಇರ್ಬೋದು, ಮೊದಲು ನಾವು ಅದನ್ನೇನು ಮಾಡ್ಕೋಬೇಕು? ಕ್ಲೀನ್ ಮಾಡ್ಕೋಬೇಕು. ಮನೆಯನ್ನಾದರೂ ಆಯಿತು, ಮನಸ್ಸನ್ನಾದರೂ ಆಯಿತು. ಮೊದಲನೇದಾಗಿ ಮನೆಯನ್ನು ಮನೆಯನ್ನು ನಾವು ನೀಟಾಗಿ ಇಟ್ಕೊಂಡಿವಪ್ಪ ಅಂತೇಳಿದ್ರೆ ನಮ್ಮ ಮನಸ್ಸನ್ನು ಕೂಡ ನಾವು ನೀಟ್ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಮೊದಲು ಮನೆಯನ್ನು ನಾವು ಶುಚಿಯಾಗಿ ಇಟ್ಕೋಬೇಕು. ಎಲ್ಲ ಎಲ್ಲಂದರಲ್ಲಿ ಕಸ ಎಸೆಯೋದು, ಎಲ್ಲಂದ್ರಲ್ಲಿ ಹಾಸಿಗೆ ಎಸೆಯೋದು, ಎಲ್ಲಂದ್ರಲ್ಲಿ ಬಟ್ಟೆ ಎಸೆಯೋದು, ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತೇಳಿದರೆ ಮನೆ ಶುಚಿಯಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ಬಿಟ್ಟು ನಾವು ನಮ್ಮ ಮನೆ ಈ ರೀತಿ ಇಟ್ಕೊಂಡು ಬೇರೆದವ್ರ ಮನೆಗೆ ಹೋದಾಗ, ಅಯ್ಯೋ ಅವ್ರ ಮನೆ ನೋಡಿರಪ್ಪ ದೇವರೇ, ಛೀ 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 ಛೀ, ಇನ್ನೊಂದು ಸಾರಿ ಅವ್ರ ಮನೆಗೆ ಹೋಗಲೇಬಾರ್ದು ನಾವು, ಆ ರೀತಿ ಮನೆಯನ್ನು ಇಟ್ಕೊಂಡಿದ್ರು ಅವರು ಅಂತ ಹೇಳೋ ಬದಲು ನಾವೇನು ಮಾಡಬೇಕು? ಮೊದ್ಲು ನಮ್ಮ ಮನೆ ಸರಿ ಇದೆಯಾ ಸರಿ ಇದೆಯಾ ನಾವು ನಾವು ನಮ್ಮ ಮನೆಯನ್ನು ಕ್ಲೀನಾಗಿ ಇಟ್ಕೊಂಡಿದ್ವಿ, ನಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡಿದ್ವಿ? ನಮ್ಮ ಮನಸ್ಸಿನ ತುಂಬ ನಾವು ಕೆಡುಕನ್ನು ತುಂಬಿಕೊಂಡು, ಬರೀ ಕೆಟ್ಟ ಆಲೋಚನೆಗಳನ್ನು ತುಂಬಿಕೊಂಡು, ಯಾ ಆಕೆ ಮನಸ್ಸು ಸರಿ ಇಲ್ಲ, ಆಕೆ ಬರೀ ಇನ್ನೊಬ್ರ ಬಗ್ಗೆ ಮಾತಾಡ್ತಾಳೆ, ಇನ್ನೊಬ್ರ ಮನೆ ಹಾಳು ಮಾಡೋದು ಯೋಚನೆ ಮಾಡ್ತಿರ್ತಾರೆ, ಅವರು ಮನಸ್ಸು ಸರಿ ಇಲ್ಲ ಅಂತ ದೂಷಿಸೋ ಬದಲು ಮೊದಲು ನಾವೇನು ಮಾಡಬೇಕಪ್ಪ ಅಂತೇಳಿದ್ರೆ ಅವರನ್ನು ದೂಷಿಸೋಕ್ಕಿಂತ ಮುಂಚೆ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಏನಂತ ಪ್ರಶ್ನೆ ಮಾಡಿಕೊಳ್ಬೇಕು? ನಮ್ಮ ಮನಸ್ಸು ಪರಿಶುದ್ಧವಾಗಿದೆಯಾ? ನಾವು ಯಾರ ಬಗ್ಗೆನೂ ಕೆಡುಕು ಬಯಸ್ತಿಲ್ವಾ? ನಮ್ಮ ಮನಸ್ಸು ಎಷ್ಟು ಮಟ್ಟಿಗೆ ನಾವು ಪರಿಶುದ್ಧವಾಗಿ ಇಟ್ಕೊಂಡಿದ್ದೀವಿ? ನಮ್ಮ ಮನೆಯನ್ನು ಶುದ್ಧವಾಗಿ ಇಟ್ಕೊಂಡಿದ್ದೀವಾ? ನಮ್ಮ ಮನೆ ಮನಸ್ಸು ಶುದ್ಧವಾಗಿದೆ ಅಂದರೆ ನಾವು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೋದು. ಮೊದಲು ನಾವೇನು ಮಾಡ್ಬೇಕಪ್ಪ ಅಂತೇಳಿದ್ರೆ ನಮ್ಮ ಮನಸ್ಸನ್ನು ನಾವು ಶುದ್ಧಿಯಾಗಿ ಇಟ್ಕೋಬೇಕು ಮತ್ತು ನಮ್ಮ ಮನೆಯನ್ನು ನಾವು ಶುದ್ಧಿಯಾಗಿ ಇಟ್ಕೊಂಡು ತದನಂತರ ನಾವು ಏನು ಮಾಡ್ಬೇಕಪ್ಪ ಅಂತೇಳಿದ್ರೆ ಇನ್ನೊಬ್ಬರ ಬಗ್ಗೆ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಅನಂತರ ಇಲ್ಲಿ ಯಾರು ಯಾರಿಗೂ ಪಾಠ ಕಲಿಸಲು, ಬುದ್ಧಿ ಕಲಿಸಲು ಅಧಿಕಾರ ಇಲ್ಲ. ಹೌದು, ಯಾರಿಗೆ ಯಾರು ಹೇಳೋಕ್ಕೂ ಅಧಿಕಾರ ನಮಗಿಲ್ಲ. ಯಾರೋ ಏನೋ ಮಾಡ್ತಿದ್ದಾರೆ ಅಂದಮೇಲೆ ಅವ್ರಿಗೋಗಿ ಬುದ್ಧಿ ಹೇಳೋಕೆ ನಾವು ಯಾರು? ನಮಗೇನು ಅಧಿಕಾರ ಐತಿ? ಯಾರು ಅಧಿಕಾರ ಕೊಟ್ಟವ್ರು ನಮಗೆ? ಪಕ್ಕದ ಮನೆಯವ್ರು ಇರ್ಬೋದು, ಯಾರೋ ಇರ್ಬೋದು, ಹೌದಿಲ್ಲ? ಅವ್ರ ಜೀವನ ಅವ್ರ ಇಷ್ಟ, ಅವ್ರು ಯಾವ ರೀತಿ ರೂಪಿಸ್ಕೋಬೇಕೋ ಆ ರೀತಿ ರೂಪಿಸ್ಕೋತಾರೆ. ಅದನ್ನು ಬಿಟ್ಟು ಏ ನೀ ಇದು ಮಾಡಾತಿ, ಇದನ್ನ ಯಾಕೆ ಮಾಡಾತಿ, ಇದು ನೀ ಮಾಡೋದು ತಪ್ಪು ತಪ್ಪು ಅಂತ ಹೇಳ್ಬೋದು. ಪ್ರೀತಿಯಿಂದ ಒಂದು ಮಾತು ಬುದ್ಧಿ ಬುದ್ಧಿ ಮಾತನ್ನು ಹೇಳ್ಬೋದು. ಅದು ಬಿಟ್ಟು ತಪ್ಪು ದಾರಿಯಲ್ಲಿ ನಡೀತಾ ಇದ್ದಾರೆ ಅಂದಾಗ ಅದನ್ನು ಪ್ರೋತ್ಸಾಹಿಸಿ ಅವ್ರನ್ನ ಮತ್ತೆ ತಪ್ಪು ದಾರಿ ತುಳಿಯೋ ತುಳಿಯೋ ಥರ ಮಾಡಬಾರ್ದು. ಯಾರಿಗೆ ಯಾರು ಯಾರಿಗೆ ಯಾರ ಕೈಯಲ್ಲೂ ಕೂಡ ಇಲ್ಲಿ ಅಧಿಕಾರ ಅನ್ನೋದು ಇಲ್ಲ. ಯಾರಿಗೆ ಯಾರೂ ನಾವು ಪಾಠ ಕಲ್ಸೋಕ್ಕೂ ಆಗೋದಿಲ್ಲ, ಬುದ್ಧಿ ಕಲ್ಸೋಕ್ಕೂ ಆಗೋದಿಲ್ಲ. ಆ ಅಧಿಕಾರ ಯಾರಿಗೂ ಕೂಡ ಇರೋದಿಲ್ಲ.
ಇನ್ನು ಪ್ರತಿ ಜೀವಿಗೂ ಹುಟ್ಟು ಸಾವು, ಕಷ್ಟ ಸುಖ, ನೋವು ಸಂಕಷ್ಟಗಳಿಗೆ ಹಣೆಬರಹವೇ ಕಾರಣ. ನೋಡಿರಿ, ಈ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಕೂಡ ಅದರ ಜೀವನದಲ್ಲಿ ಏನು ನಡೀತೈತಪ್ಪ, ಎಷ್ಟೇ ಕಷ್ಟ ಬರ್ಬೋದು, ಎಷ್ಟೇ ನೋವು ಬರ್ಬೋದು, ಎಷ್ಟೇ ಸಂತೋಷ ಬರ್ಬೋದು, ಪ್ರತಿಯೊಂದು ಮಾನವನಿಗೂ ಇರ್ಬೋದು, ಪ್ರತಿಯೊಂದು ಜೀವಿಗೂ ಇರ್ಬೋದು. ಏನಾಗುತ್ತಪ್ಪ ಅಂತೇಳಿದರೆ, ಯಾರು ನಮ್ಮ ಹಣೆ ಬರಹದಲ್ಲಿ ಆ ಭಗವಂತ ಏನನ್ನು ಸೃಷ್ಟಿ ಮಾಡಿ ಕಳಿಸಿದಾನೆ ನೋಡಿರಿ, ಅದೇ ಆಗೋದು, ಅದೇ ಆಗೋದು ಅಂಥೇಳಿ ಈ ಭಗವದ್ಗೀತೆ ಮೂಲಕ ನಮ್ಗೆ ಗೊತ್ತಾಗುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಇದು ಆಗಬಾರ್ದು, ಇದು ಏನೋ ಒಂದು ಕೆಲಸ ಮಾಡ್ಕೋಬೇಕು ಅಂದ್ಕೊಂಡಿರ್ತೀವಿ, ಇವತ್ತು ನಾನು ಈ ಕೆಲಸ ಮಾಡಲೇಬೇಕು, ಇದನ್ನು ನಾನು ಸಂಪೂರ್ಣವಾಗಿ ಮುಗಿಸ್ಲೇಬೇಕು, ಇದರಿಂದ ನನಗೆ ಇದ್ರ ಬಗ್ಗೆ ನಾನು ಏನು ಇಟ್ಕೊಂಡಿದ್ದೀನಿ, ತುಂಬ ಒಂದು ಆಸೆಯನ್ನು ಇಟ್ಕೊಂಡಿದ್ದೀನಿ, ಈ ಒಂದು ಕೆಲಸವನ್ನು ನಾನು ಮುಗಿಸ್ಲೇಬೇಕಂತೇಳಿ ನಾವು ನಿರ್ಧಾರ ಮಾಡಿ ಅದಕ್ಕೆಷ್ಟೇ ಪ್ರಯತ್ನ ಪಟ್ಟು ನಾವು ಮಾಡೋಕೆ ಹೋದರೂ ಕೂಡ ನಮ್ಮ ಹಣೆ ಬರಹದಲ್ಲಿ ಅದು ಆಗೋಷ್ಟು ಇಲ್ಲಪ್ಪ ಅಂತೇಳಿದ್ರೆ ಏನಾಗುತ್ತಪ್ಪ ಅಂತೇಳಿದ್ರೆ ಅದು ಆಗೋದಿಲ್ಲ ಅಂಥೇಳಿ ಈ ಒಂದು ಭಗವದ್ಗೀತೆ ಮೂಲಕ ನಾವು ತಿಳ್ಕೊಬೋದು. ಇನ್ನು ಈ ಕಾಲಚಕ್ರದೊಳಗೆ ಯಾರನ್ನು ಮೇಲೆ ಎತ್ತಬೇಕು, ಯಾರನ್ನು ಪಾತಾಳಕ್ಕೆ ತುಳಿಯಬೇಕು, ಅದು ಏನು ಮಾಡುತ್ತಪ್ಪ ಅಂತೇಳಿದ್ರೆ ಕಾಲನೇ ನಿರ್ಣಯ ಮಾಡುತ್ತೆ. ಯಾರನ್ನ ಅಂದರೆ ಜೀವನದಲ್ಲಿ ಯಾರನ್ನು ನಾನು ಮೇಲಕ್ಕೆ ಎತ್ತಬೇಕು, ಯಾರನ್ನು ಪಾತಾಳಕ್ಕೆ ತುಳಿಬೇಕು ಅನ್ನೋದು ಈ ಕಾಲನೇ ನಿರ್ಣಯ ಮಾಡುತ್ತೆ. ಈ ಕಾಲನೇ ನಿರ್ಣಯ ಮಾಡುತ್ತೆ ಅಂದ
ಕಾಲನೇ ನಿರ್ಣಯ ಮಾಡುತ್ತೆ ಅಂದಮೇಲೆ.
ಅಂದರೆ ಯಾರು ಒಳ್ಳೆಯ ಕೆಲಸವನ್ನು ಮಾಡಿರ್ತಾರೆ, ಯಾರು ಜೀವನದಲ್ಲಿ ದಯ ದಾಕ್ಷಿಣ್ಯ ಧರ್ಮವನ್ನು ಪಾಲಿಸ್ತಿರ್ತಾರೆ, ಅವರನ್ನು ಈ ಕಾಲಕ್ಕೂ ಕಾಲ ಏನು ಮಾಡುತ್ತಪ್ಪ ಅಂತೇಳಿದ್ರೆ ಮೇಲಕ್ಕೆ ತಲೆ ಎತ್ತುವಂತೆ ಮಾಡುತ್ತಾ ಅವರನ್ನು ಒಂದು ಒಳ್ಳೆಯ ಸ್ಥಾನಕ್ಕೆ ತೊಗೊಂಡೋಗುತ್ತೆ. ಅದಾದ ನಂತರ ಯಾರನ್ನು ಪಾತಾಳಕ್ಕೆ ತುಳಿಬೇಕಪ್ಪ ಅಂತೇಳಿದ್ರೆ ಯಾರು ಕೆಟ್ಟ ಕೆಲಸಗಳನ್ನು ಮಾಡಿರ್ತಾರೆ, ಯಾರು ಧರ್ಮ ಕರ್ಮಗಳಿಗೆ ಬೆಲೆ ಕೊಟ್ಟಿರೋದಿಲ್ಲ, ಅನ್ಯಾಯ ಪಾಪಗಳನ್ನು ಮಾಡ್ಕೊಂಡು ಬಂದಿರ್ತಾರಲ್ಲ, ಅವರನ್ನು ಏನು ಮಾಡುತ್ತಪ್ಪ ಅಂತೇಳಿದ್ರೆ ಈ ಕಾಲ ಯಾವ ರೀತಿ ತುಳಿಬೇಕು ಅಂಥೇಳಿ ಈ ಕಾಲಚಕ್ರದಲ್ಲಿ ನಾವು ನೋಡ್ತೀವಿ. ಹಾವು ಅರಣ್ಯದಲ್ಲಿ ಇರಬೇಕು, ಹದ್ದು ಆಕಾಶದಲ್ಲಿ ಇರಬೇಕು, ಮನುಷ್ಯ ಸತ್ಯ ಧರ್ಮ ಸ್ವಂತ ಬುದ್ಧಿಯಿಂದ ನಡೆಯಬೇಕು. ಏನಪ್ಪ ಅಂತೇಳಿದ್ರೆ ಈ ಪ್ರಾಣಿ ಪಕ್ಷಿ ಹಾವು ಇವೆಲ್ಲ ಎಲ್ಲಿರ್ಬೇಕಪ್ಪ ಅಂತೇಳಿದ್ರೆ ಅರಣ್ಯದಲ್ಲೇ ಇರಬೇಕು. ಅಂದರೆ ಏನು ಮಾತಿನ ಅರ್ಥ ಅಂದರೆ ಯಾವುದು ಎಲ್ಲಿರಬೇಕು, ಯಾವ್ಯಾವ ವಸ್ತುಗಳು ಎಲ್ಲಿರಬೇಕು, ಯಾರ್ಯಾರು ಎಲ್ಲಿರಬೇಕು ಅಲ್ಲೇ ಇದ್ರೇ ಚಂದ ಅಂಥೇಳಿ ಈ ಒಂದು ಭಗವದ್ಗೀತೆಯೊಳಗೆ ನಮ್ಗೆ ಗೊತ್ತಾಗುತ್ತೆ. ಹದ್ದು ಆಕಾಶದಲ್ಲೇ ಹಾರಾಡುತ್ತೆ, ಸೊ ಆಕಾಶದಲ್ಲೇ ಇರಬೇಕು. ಅದು ಯಾವಾಗಲೂ ಭೂಮಿಯಲ್ಲಿದ್ದರೆ ಅದು ಹಾರದೇನೆ ಕೆಳಗಡೆ ಇದ್ದರೆ ಅದಕ್ಕೆ ಬೆಲೆ ಇರೋದಿಲ್ಲ. ಅದೇ ರೀತಿ ಯಾವುದು ಎಲ್ಲೆಲ್ಲಿರಬೇಕು, ಯಾರು ಎಲ್ಲೆಲ್ಲಿರಬೇಕು ಅಲ್ಲಲ್ಲಿದ್ದಾಗ ಮಾತ್ರ ಅವ್ರಿಗೆ ಸಿಗ್ತಕ್ಕಂಥ ಒಂದು ಬೆಲೆ ಸಿಗುತ್ತೆ ಅಂಥೇಳಿ ಹೇಳ್ಬೋದು ಈ ಈ ಒಂದು ಸಾಲುಗಳ ಮೂಲಕ. ಮನುಷ್ಯ ಸತ್ಯ, ಧರ್ಮ, ಸ್ವಂತ ಬುದ್ಧಿಯಿಂದ ನಡಿಬೇಕು. ಈ ಮನುಷ್ಯ ಆದವನು ಯಾವಾಗಲೂ ಏನು ಮಾಡ್ಬೇಕಪ್ಪ ಅಂತೇಳಿದ್ರೆ ಸತ್ಯಕ್ಕೆ ತಲೆ ಬಾಗಬೇಕು, ಧರ್ಮಕ್ಕೆ ಬೆಲೆ ಕೊಡಬೇಕು, ಸ್ವಂತ ಬುದ್ಧಿಯನ್ನು ನಾವು ಉಪಯೋಗಿಸ್ಬೇಕು. ಯಾರೋ ಏನೋ ಹೇಳಿದರು ಅಂತೇಳಿ ನಾವು ಪಾಪಕರ್ಮಗಳನ್ನು ಮಾಡಿ ಅವ್ರಿಗೆ ಬೆಂಬಲವನ್ನು ನೀಡಿದರೆ ಮುಂದೊಂದು ಒಂದಲ್ಲ ಒಂದು ದಿನ ನಾವೇನು ಮಾಡ್ಬೇಕಾಗತ್ತಪ್ಪ ಅಂತೇಳಿದ್ರೆ ಈ ಒಂದು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವು ನಾವು ಮುಂದೆ ಒಂದಿನ ಸಫರ್ ಪಡ್ಬೇಕಾಗತ್ತೆ, ಅನುಭವಿಸ್ಬೇಕಾಗತ್ತೆ, ಕಷ್ಟವನ್ನು ನಾವು ನೋಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ಬೇಕಪ್ಪ ಅಂತೇಳಿದ್ರೆ ಮನುಷ್ಯ ಆದವನು ಯಾವಾಗಲೂ ಸತ್ಯದ ದಾರಿಯಲ್ಲಿ ನಡಿಬೇಕು, ಧರ್ಮದ ದಾರಿಯಲ್ಲಿ ನಡಿಬೇಕು. ದಯೆ, ದಾಕ್ಷಿಣ್ಯ, ಧರ್ಮ ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಇನ್ನೊಬ್ಬರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಒಂದು ಗುಣವನ್ನು ಹೊಂದಿರಬೇಕು. ಅಂದಾಗ ಮಾತ್ರ ನಮ್ಮ ಬುದ್ಧಿ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಆಗುತ್ತೆ, ಮನುಷ್ಯನಿಗೆ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೇನಾದರೂ ಇದು ಇದು ಯಾವುದನ್ನು ನಾವು ಪಾಲಿಸದೆ, ಇದು ಯಾವುದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕ್ಕಾಗ್ದೇನೆ ಇದಿಷ್ಟು ಏನಾದರೂ ಅದಲು ಬದಲು ಆಯ್ತಪ್ಪ ಅಂತೇಳಿದ್ರೆ ಅವಾಗ ಏನಾಗುತ್ತಪ್ಪ ಅಂತೇಳಿದ್ರೆ, ಇದೇನು ಇಷ್ಟು ಭಗವದ್ಗೀತೆಯೊಳಗೆ ಹೇಳಿದ್ರಲ್ಲ, ಇದು ಒಂದು ವಂ ನಮ್ಮ ವಂಶದ ಒಂದು ಸಾಲಾಗಿರುತ್ತೆ. ಅದಕ್ಕೋಸ್ಕರ ಇದೆಲ್ಲದು ಅದಲು ಬದಲು ಆದರೆ ಏನಾಗುತ್ತಪ್ಪ ಅಂತ ನಿಮ್ಮ ವಂಶ ಸರ್ವನಾಶ, ನಿಮ್ಮ ವಂಶ ಸರ್ವನಾಶ ಆಗುತ್ತಾ ಅಂಥೇಳಿ ಈ ಭಗವದ್ಗೀತೆಯಲ್ಲಿರ್ತಕ್ಕಂಥ ಒಂದು ಸಂದೇಶದ ಅರ್ಥವಾಗಿದೆ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಏನು ಮಾಡೋಣಪ್ಪ ಅಂತೇಳಿದ್ರೆ ಎಲ್ಲರೂ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡದೆ ಒಳ್ಳೆಯ ಮಾತುಗಳನ್ನು ಆಡ್ತಾ, ಇನ್ನೊಬ್ಬರ ಮನೆ ಸ್ವಚ್ಛ ಇದೆಯೋ ಬಿಟ್ಟಿದೇನೋ, ಇನ್ನೊಬ್ಬರ ಮನಸ್ಸು ಸ್ವಚ್ಛ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಎಲ್ಲ ಯಾರಿಗೂ ನಾವು ಕ ಪಾಠ ಕಲಿಸೋಕೆ ಹೋಗ್ದೇನೆ ಮೊದಲು ನಾವು ಏನು ಮಾಡ್ಬೇಕಪ್ಪ ಅಂತೇಳಿದ್ರೆ ನಮ್ಮನ್ನು ನಾವು ಶುದ್ಧವಾಗಿಟ್ಕೋಬೇಕು. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು. ಯಾರ ಮಾತನ್ನು ನಾವು ಕೇಳಬಾರ್ದು, ಯಾರಿಗೂ ಪಾಠವನ್ನು ಕಲಿಸ್ಲಿಕ್ಕೆ ಹೋಗಬಾರ್ದು. ಮೊದಲು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು. ಓಕೆ ಫ್ರೆಂಡ್ಸ್, ಸರ್ವೋ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇವತ್ತಿನ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ, ಇದರಲ್ಲಿ ಏನಾದರೂ ನಾನು ಮಾತುಗಳಲ್ಲಿ ನಿಮಗೆ ಮಿಸ್ಟೇಕ್ ಏನಾದರೂ ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ನಾನು ಅದನ್ನು ತಿದ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. Okay friends, bye.